ಅದೇ ಅದೇ ತಗೋ. ಈ ಹೆಣ್ಮಕ್ಳ ಜೊತೆ ಬಂದ್ಬಿಟ್ರೆ ಇದೇನೆ. ಅದೇನದು ಅರ್ಶಿನ ಏನು ತಕದು?
ನಮ್ದು ಹಬ್ಬ ಆಗಲಿ, ಹುಣ್ಣಿಮೆ ಆಗಲಿ, ಬರ್ತಡೇ, ಏನೇ ಫಂಕ್ಷನ್ ಇದ್ದರೂ ಅಂಗಡಿ ಓಪನ್ ಇದ್ದೇ ಇರುತ್ತೆ.
ಏನೇನು ಮಾಡಿದ್ಯಮ್ಮ ಹಬ್ಬಕ್ಕೆ ಸ್ಪೆಷಲ್ಲು?
ಯೂಟ್ಯೂಬ್ ಶಾರ್ಟ್ಸಿಗೆ ವಿಡಿಯೋ ಬಿಟ್ಟಿದ್ದೀನಿ, ಅದಕ್ಕೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ guys. Hi hello, welcome back to my YouTube channel. ನಾನು ನಿಮ್ಮ ಪವಿತ್ರ ಮಾತಾಡ್ತಿರೋದು. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾವಿವಾಗ ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಕೂತಿದ್ದೀನಿ. ನಮ್ಮ ಮನೆಯವರು ಮತ್ತು ಪಾಪು ಇಬ್ಬರು ಆಚೆ ಇದ್ದಾರೆ. ಇವಾಗ ಹೋಗಿ ಸಾಮಾನು ತೊಗೊಂಬರೋಣ ಬನ್ನಿ ಅಂತ ಕೂಗ್ತಾ ಇದ್ದೀನಿ. ಅವರಿಬ್ಬರು ಟೈಮ್ ಪಾಸ್ ಮಾಡ್ತಿದ್ದಾರೆ. ಹೋಗ್ಬಿಟ್ಟು ಸಾಮಾನೆಲ್ಲ ತೊಗೊಂಬರ್ಬೇಕು. ನಿನ್ನೆ ಆಗಲಿಲ್ಲ, ನಿನ್ನೆ ಅಂಗಡಿಲೇ ಬ್ಯುಸಿ ಆದ್ವಿ. ಮನೆಗೆ ಬರೋಷ್ಟರಲ್ಲೇ ಲೇಟ್ ಆಯಿತು, ಹಂಗೆ ಏನೂ ತರಲಿಲ್ಲ. ಅದಕ್ಕೆ ಇವತ್ತು ಹೋಗಿ ತೊಗೊಂಬರೋಣ ಅಂತ ರೆಡಿಯಾಗಿದ್ದೀವಿ, ಹೋಗಿ ತೊಗೊಂಬರ್ಬೇಕು. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಇನ್ನೊಂದ್ಸತಿ ಹ್ಯಾಪಿ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅದೇ ಅದೇ ತಗೋ, ಚೆನ್ನಾಗಿದೆ. ಹಾಂ, ಅದೇ ಕಟ್ ಮಾಡಿಸ್ಕೊ. ಇದು ಇದು ಇತ್ತೋಳೆ, ಇದು ಚೆನ್ನಾಗಿದೆಯಲ್ಲ. ಹಾಂ, ನಮ್ಮನೆಯವಳು ಕಬ್ಬು ಎಲ್ಲ ತಗೊಂಡು ಹೋಯ್ತಾವಳೆ ಮಗನ್ ಕರ್ಕೊಂಡು. ಈ ಹೆಣ್ಮಕ್ಳ ಜೊತೆ ಬಂದ್ಬಿಟ್ರೆ ಇದೇನೆ, ಬೇಗ ಕೆಲಸನೇ ಮುಗ್ಸಲ್ಲ. ಅದ್ ಬೇಕು, ಇದ್ ಬೇಕು, ಇದ್ ಬೇಕು, ಅದ್ ಬೇಕು. ಯಪ್ಪ, ಇವ್ರ ಜೊತೆ ನಾವು ಹೋಗ್ಬಿಟ್ರೆ ಮುಗೀತು ಶಾಪಿಂಗ್ಗೆ. ಅಣ್ಣನ ಹತ್ರ ಕಾಲು ಗಂಟೆ, ಕಬ್ಬವನ ಹತ್ರ ಅರ್ಧ ಗಂಟೆ, ಅದು ಬಿಟ್ರೆ ಕಡಲೆಕಾಯಿ ಅಜ್ಜಿ ಹತ್ರ ಇಪ್ಪತ್ತು ನಿಮಿಷ ಆಯಿತು, ಒಂದೂವರೆ ಗಂಟೆ. ಇನ್ನು ಹೂವಿನ ಹತ್ರ ಏನು ಮಾಡ್ತಾಳೋ ಗೊತ್ತಿಲ್ಲ. ಆಯ್ತಾ ಅವಳೆ ಕರ್ಕೊಂಡು ನನ್ನ.
ಹಾಂ, ಅವರೆಕಾಯಿ ತಗೊಂಡಾ? ಗೆಣಸು, ಹೂವು. ಹಾಂ, ಅದೇನದು ಅರ್ಶಿನ? ಏಂತಕ್ಕದು?
ಈಗ ಸಾಮಾನೆಲ್ಲ ತೊಗೊಂಡು ಬಂದೆ. ಈಗ ಅಂದರೆ ಆಯಿತು, ಆಗಲೇ ಒಂದು ಹದಿನೈದು ನಿಮಿಷ ಆಯಿತು ಗೈಸ್. ನಾನೆಲ್ಲ ಸಾಮಾನೆಲ್ಲ ತೊಗೊಂಡ್ಬಂದು ಕೂತಿದ್ದೀನಿ. ನಮ್ಮ ಮನೆಯವ್ರು ಹಂಗೆ ಅಂಗಡಿಗೆ ಹೋದ್ರು ಅವರು. ನಮ್ದು ಹಬ್ಬ ಆಗಲಿ, ಹುಣ್ಣಿಮೆ ಆಗಲಿ, ಬರ್ತಡೇ, ಏನೇ ಫಂಕ್ಷನ್ ಇದ್ದರೂ ಅಂಗಡಿ ಓಪನ್ ಇದ್ದೇ ಇರುತ್ತೆ. ಏನೋ ಒಂದು ಹಾಫ್ ಡೇ ರಜಾ ಹಾಕ್ಬೋದು ಅಷ್ಟೇ. ದೂರ ಏನಾರ ಹೋದರೆ ಮಾತ್ರ ಒಂದು ದಿನ ಎರಡು ದಿನ ರಜಾ, ಇಲ್ಲ ಅಂದರೆ ಒಂದು ಹಾಫ್ ಡೇ ಅಷ್ಟೇ ರಜಾ ಹಾಕೋದು. ಅದಾದಮೇಲೆ ನನ್ನ ಮಗನಿಗೆ ಟ್ಯೂಷನ್ ಇತ್ತು ಇವತ್ತು. ಅವನಿಗೆ ಎಫ್ ಎ ಫೋರ್ ನಡೀತಾ ಇದೆ, ಹಂಗಾಗಿ ಹಬ್ಬದ ದಿನನೂ ಟ್ಯೂಷನ್ ಇಟ್ಟಿದ್ರು. ಅವನ್ನ ಟ್ಯೂಷನ್ಗೆ ಬಿಟ್ಟು ನಾನು ಮತ್ತೆ ಬಂದು ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾಯಿದ್ದೀನಿ. ಏನು ತಮಾಷೆನ, ನಾಲ್ಕು ಫ್ಲೋರ್ ಹತ್ತೋದು ಇಳಿಯೋದು, ಎಷ್ಟು ದಿನಕ್ಕೆ ಒಂದು ಐದು ಸತಿನೋ ಆರು ಸತಿನೋ ಹತ್ತಿ ಇಳ್ದಿರ್ತೀನಿ. ಯಾವ ಜಿಮ್ಮು ಬೇಡ, ಏನು ಡಯಟು ಬೇಡ, ನಮ್ಮ ಮನೆ ಫ್ಲೋರ್ನ ಒಂದು ಐದಾರು ಸತಿ ಹತ್ತಿ ಇಳಿದು ಬಿಟ್ರೆ ಮುಗೀತು. ನಾವಿರೋದು ನಾಲ್ಕನೇ ಫ್ಲೋರು, ಇನ್ನು ಲಿಫ್ಟ್ ಹಾಕೋದ್ರಲ್ಲೇ ಅವರು ನಮ್ಮ ಓನರು ಅದು ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಏನಾದರೂ ಸಾಮಾನು ಬೇಕಾ ಅಂತ ನೋಡ್ತಾಯಿದ್ದೀನಿ. ಸದ್ಯಕ್ಕೆಲ್ಲ ಗ್ಯಾಪಿಸ್ಕೊಂಡು ತೊಗೊಂಬಂದಿದ್ದೀನಿ. ಸದ್ಯಕ್ಕೆ ಕೆಳಗಿಳಿಯಂಥದ್ದೇನಿಲ್ಲ, ಅಷ್ಟೇ. ನಿಮ್ಮ ಮನೇಲೆಲ್ಲ ಹೇಗೆ ಸಂಕ್ರಾಂತಿ ಹಬ್ಬ ಆಚರಿಸ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆಮೇಲೆ ನಮ್ಮ ಮನೇಲಿ ತೀರಾ ಅಂದರೆ ತೀರಾ ಸಿಂಪಲ್ಲಾಗಿ ಮಾಡ್ತಾ ಇರೋದು. ಮಗ ಅವರು ಆರ್ಡ್ರ್ ಕೊಟ್ಟಿದ್ದಾರೆ ಅಂತ ಪೊಂಗಲ್ ಮಾಡಮ್ಮ, ಆಮೇಲೆ ಎಳ್ಳು ಮಾಡಮ್ಮ, ಆಮೇಲೆ ಇನ್ನೇನು ಇನ್ನೇನು ಕಡಲೆಕಾಯಿ ಗೆಣಸು ಬೇಯಿಸಮ್ಮ ಅಂತ. ಅರಿಗೆ ಮತ್ತು ನನ್ನ ಮಗನಿಗೆ ಇಬ್ರಿಗೂ ಗೆಣಸು ಇಷ್ಟ ಆಗಲ್ಲ ಬೇಯಿಸಿದ್ರೆ. ಬೇಯಿಸೋದು ಇಷ್ಟ ತಿನ್ನಲ್ಲ, ಹಸಿದು ತಿನ್ನಲ್ಲ. ಆದರೂ ಬೇಯಿಸು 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 ಅಂತಾರೆ. ಸುಮ್ಮನೆ ವೇಸ್ಟು. ಹಂಗೂ ಒಂದೇ ಒಂದು ದೊಡ್ಡದೊಂದು ಪೀಸ್ ತೊಗೊಂಬಂದಿದ್ದೀನಿ. ಅವರು ತಿನ್ನಲ್ಲ, ನನ್ನ ಮಗನೂ ತಿನ್ನಲ್ಲ, ನಾನು ಒಬ್ಬಳೇ ತಿನ್ನೋದು. ನನಗೆ ಅದು ಏನೋ ಒಂದು ಪೀಸು ಅಷ್ಟೇ ತಿನ್ನೋಕ್ಕಾಗಲ್ಲ, ಅದ್ರ ಮೇಲೆ ನನಗೂ ತಿನ್ನೋಕ್ಕಾಗಲ್ಲ. ಏನೋಪ್ಪ, ನಮ್ಮ ಮನೇಲಿ ಗೆಣಸು ಅಂದ್ರೇ ಯಾರಿಗೂ ಇಷ್ಟ ಆಗಲ್ಲ. ಅದು ಶಾಸ್ತ್ರಕ್ಕೆ ಬೇಯಿಸ್ಬೇಕು, ಬೇಯಿಸುವ ನೋಡೋಣ ಇವತ್ತಿನ ಡೇ ಹೇಗೋಗುತ್ತೆ ಅಂತ. ಬನ್ನಿ ಗಾಯ್ಸ್, ಕೆಲಸ ಮಾಡುವ.
ಇವಾಗ ಕೆಲಸ ಎಲ್ಲ ಮುಗಿಸಿದ್ದೀನಿ, ಇನ್ನೂ ಅಡುಗೆ ಕೈ ಹಾಕಿಲ್ಲ, ಕೆಲಸ ಮಾತ್ರ ಮಾಡಿ ಸೀರೆ ಹಾಕ್ಕೊಂಡಿದ್ದೀನಿ. ಸೀರೆ ಹಾಕ್ಕೊಂಡು ವೀಡಿಯೋಸು ಫೋಟೋಸ್ ಎಲ್ಲ ತೆಕ್ಕೊಂಡೆ. ಶಾ ಇದು ಎಂತ ಇನ್ಸ್ಟಾಗ್ರಾಮಿಗೆ ಮತ್ತು ಯೂಟ್ಯೂಬ್ ಶಾರ್ಟ್ಸಿಗೆ ವಿಡಿಯೋ ಬಿಟ್ಟಿದ್ದೀನಿ, ಅದಕ್ಕೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ನನಗೆ ಸೀರೆ ಹಾಕ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಆಯಿತು ಸೀರೆ ಹಾಕ್ಕೊಂಡು ವೀಡಿಯೋ ಮಾಡೋಣ ಅಂದ್ಬಿಟ್ಟು, ಹಂಗಾಗಿ ಸೀರೆ ಹಾಕ್ಕೊಂಡೆ. ಈ ಸೀರೆದು ಬ್ಲೌಸ್ ಹೊಲ್ಸಿಲ್ಲ ಗಾಯ್ಸ್. ನನಗೆ ಹೆಂಗೆ ಬ್ಲೌಸ್ ಹೊಲಿಸ್ತೀನಿ ಅಂದರೆ ಒಟ್ಟಿಗೆ ಒಂದು ಐದು ಆರು ಸೀರೆ ಇದ್ದರೆ ಬ್ಲೌಸ್ ಹೊಲ್ಸ್ ಹೊಲ್ಸೋಕ್ಕೆ ಕೊಡ್ತೀನಿ. ಒಂದೊಂದೇ ಸೀರೆ ಬ್ಲೌಸ್ ಹೊಲ್ ಹೊಲ್ಸೋಕ್ಕೆ ಕೊಡಲ್ಲ ನಾನು. ಒಂದು ಐದು ಆರು ಸೀರೆ ಆದಮೇಲೆ ಒಟ್ಟಿಗೆ ಕೊಟ್ಟು ಆಮೇಲೆ ಇಸ್ಕೊತೀನಿ. ಇದ್ರದ್ದೇನು ಪ್ಲ್ಯಾನ್ ಇರಲಿಲ್ಲ, ಇದು ಇದ್ಯಾವುದೋ ಬೇರೆ ಸೀರೆದು ಮ್ಯಾಚ್ ಆಗ್ತಿದೆ ಅಂತ ಹಾಕ್ಕೊಂಡೆ ಅಷ್ಟೇ. ಸೀರೆದೇನು ಪ್ಲ್ಯಾನ್ ಇರಲಿಲ್ಲ. ಆಮೇಲೆ ಇನ್ನೆಂತ, ಇವಾಗ ಕೆಲಸ ಎಲ್ಲ ಮುಗ್ದಿದೆ, ಅಡುಗೆ ಕೈ ಹಾಕಬೇಕು. ಆಲೇ ಏಳುವರೆ ಆಗಿದೆ ಟೈಮು. ನನ್ನ ಮಗ ಮಲ್ಕೊಂಬಿಟ್ಟವನೆ, ಚೆನ್ನಾಗಿ ಆಟ ಆಡ್ದ ಚೆನ್ನಾಗಿ ಆಟ ಆಡ್ದ. ಆಮೇಲೆ ಬೆಳಗ್ಗೆ ಬೇರೆ ಟ್ಯೂಷನ್ಗೆ ಹೋಗಿದ್ದ, ಎಕ್ಸಾಮ್ ಟೆನ್ಷನ್ ಬೇರೆ ಅವನಿಗೂ. ಇನ್ನು ಮತ್ತೆ ಬೆಳಗ್ಗೆ ಏಳುವರೆಗೆ ಎದ್ದು ಟ್ಯೂಷನ್ಗೆ ಹೋಗಬೇಕು, ಮತ್ತೆ ಒಂಬತ್ತು ಗಂಟೆಗೆ ಸ್ಕೂಲ್ಗೆ ಹೋಗಬೇಕು. ಅವನಿಗೂ ಒಂಥರ ಹಿಂಸೆ, ಅದಕ್ಕೆ ಮಲ್ಕೊಂಬಿಟ್ಟವನೆ, ಮಲ್ಕೊಳ್ಳಿ ಅಂತ ನಾನು ಸುಮ್ಮನಾದೆ. ಇವಾಗ ಸೀರೆನ ಚೇಂಜ್ ಮಾಡಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅಡುಗೆ ಮಾಡೋಕೆ ಹೋಗ್ಬೇಕು. ಸೀರೆ ಹಾಕ್ಕೊಂಡು ನನಗೆ ಅಡುಗೆ ಮಾಡೋಕ್ಕಾಗಲ್ಲ, ಒಂಥರ ಹಿಂಸೆ ಹಿಂಸೆ ಅಂತ ಅನಿಸ್ತಾ ಇರುತ್ತೆ ನನಗೆ. ಹಾಗಾಗಿ ಸೀರೆ ಚೇ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅಡುಗೆ ಮಾಡೋಕ್ಕೆ ಹೋಗೋಣ. ಚಲೋ ಗಾಯ್ಸ್, ಅಡುಗೆ ಮಾಡೋಕ್ಕೆ ಹೋಗುವ.
ಏನೇನು ಮಾಡಿದ್ಯಮ್ಮ ಹಬ್ಬಕ್ಕೆ ಸ್ಪೆಷಲ್ಲು?
ಇವಾಗ ಹೆಸ್ರುಬೇಳೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೇನು ಮಾಮೂಲಿ ಕಡಲೆಕಾಯಿ, ಗೆಣಸು, ಅವರೆಕಾಯಿ ಬೇಯಿಸಿದ್ದೀನಿ. ಆಮೇಲೆ ಸಿಹಿ ಪೊಂಗಲ್ ಮಾಡಿದ್ದೀನಿ, ಸಾಂಬಾರು, ರೈಸು, ಇನ್ನೆಂತ ಅಷ್ಟೆ.
ಕೈಯಲ್ಲೇನೋ ಆಯ್ತಲ್ಲ,
ಹೆಸ್ರುಬೇಳೆ ಅದು ಮಿಕ್ಸ್ ಮಾಡ್ತಾಯಿದ್ದೀನಿ, ಉಪ್ಪು ಹಾಕಿದ್ದೀನಲ್ಲ.
ಏನು ಸಾಂಬಾರು?
ಇದ್ಕದ ಬೇಳೆ ಸಾಂಬಾರು.
ಹ್ಞೂ.
ಕಲರ್ ಇರೋದು ಹೇಳ ಇಲ್ಲ.
ಯಾವ ಕುಕ್ಕರು ಅದು? ರೈಸು, ಇದು ಕಡಲೆಕಾಯಿ ಮತ್ತು ಅವರೆಕಾಯಿ. ಬನ್ನಿ, ಊಟ ಮಾಡುವ.
ಓಕೆ, ಬಾ ಡಾರ್ಲಿಂಗ್, ಬಾಮ್ಮ ಬಾ
ಹ್ಞೂ.
ಬಾ. ಪೊಂಗಲ್ಲು ಮತ್ತು ಏನೋ ಇಕ್ಕಿದ ಬೇಳೆ ಸಾರು, ಹೆಸ್ರು ಬೇಳೆ. ಬ್ಯಾಟಿಂಗ್ ಮಾಡಿ ಬಾಪ್ಪ.